ಅಮ್ಮ, ಇನ್ನು ಎಷ್ಟು ದಿನ ಅಮ್ಮ, ಎಷ್ಟು ದಿನ ನಿನ್ನ ಮನೆಯಿಂದ ಆಚೆಗೆ ಹಾಕಿರೋದು ಅಪ್ಪಯ್ಯ? ಹಾಂ, ಒಂದು ತಿಂಗಳು ಕಣೆ, ಒಂದು ತಿಂಗಳೂ ಆಗ್ಬೋದು, ಜಾಸ್ತಿ ದಿನಾನೂ ಆಗ್ಬೋದು ಅಂತ ಹೇಳೋ ನಿಮ್ಮ ಅಪ್ಪಯ್ಯ. ಅಯ್ಯೋ, ನನಗಂತೂ ಯಾವಾಗ ಮನೆಗೆ ಹೋಗ್ತೀನೋ ಅನ್ನಿಸ್ತೈತೆ ಕಣೆ. ಹ್ಞೂ, ಹೋಗತ್ತ, ಸಾಕಾಗೈತಿಲ್ಲ ಅಂತ ಬೇಜಾರು ಕುಕ್ಕೊಂಡು. ಹ್ಞೂ, ಆ ನಿಮ್ಮ ಅಜ್ಜಿ ಹೋದ್ಲೋ ಇಲ್ವೋ ಊರಿಗೆ? ಹಾಂ, ಕಿಡ್ದಿಮ್ಮಿ ಹೋಗಿರ್ಬೇಕು ಬಿಡಮ್ಮ, ಅದನ್ಯಾಕೆ ತಲೆ ಕೆಡ್ಸ್ಕೊಂತೀಯ? ಹಾಂ, ಏನು ಯೋಚನೆ ಮಾಡಬೇಡ, ಒಂದು ತಿಂಗಳು ತಕನ ಇಲ್ಲೇ ಇರು. ಹ್ಞೂ, ಒಂದು ತಿಂಗಳು ತಕ ಇಲ್ಲೇ ಇರೋಣ? ಅಯ್ಯೋ, ನಿಮ್ಮ ಅತ್ತೆ ನಿನ್ನ ಗಂಡ ಕೇಳಿದ್ರೆ ಏನೇ ಹೇಳೋದು? ಯಾಕೆ ಇಷ್ಟು ದಿನ ಇಲ್ಲೇ ಇದೆಯಾ, ಹೋಗಲ್ವ ತವ್ರ ಮನೆಗೆ? ಅಲ್ಲ, ಮನೆಗೆ ಅಂತಂದ್ರೆ ಹಾಂ ಏನು ಹೇಳ್ತೀಯ? ಇಲ್ಲ, ನಮ್ಮ ಅಮ್ಮಗೆ ಯಾಕೋ ಇರಬೇಕು ಅಂತ ಅನಿಸ್ತಂತೆ, ಒಂದು ತಿಂಗಳು ಇರ್ತೈತೆ ಬಿಡ್ರಿ ಅಂತ ಹೇಳಿ ಹೇಳ್ತೀನಿ ನಮ್ಮ ಮನೆಯವ್ರಿಗೆ. ಹಾಂ, ನಮ್ಮ ಅತ್ತಿಗೂ ಹಂಗೆ ಹೇಳ್ತೀನಿ ಬಿಡು, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅಲ್ಲ, ಹಂಗೆ ಹೇಳಿದ್ರೆ ನಂಬ್ತಾರೇನೆ? ನಿನ್ನ ಗಂಡುಗೆ ನಾನು ಅನುಮಾನ ಬಂದು ಹೇಳ್ದೆ ಕೇಳ್ದೆ ನಮ್ಮೂರಿಗೆ ಹೋಗಿ ವಿಚಾರಿಸಿದ್ರೆ ಹಾಂ ಏನು ಮಾಡೋದು? ಅವಾಗ ನಿನ್ನ ಗುಟ್ಟು ನನ್ನ ಗುಟ್ಟು ಎಲ್ಲ ಬೈಲಿಗೆ ಬಂದ್ಬಿಡುತ್ತೆ. ಹ್ಞೂ, ಅದಕ್ಕೆ ನನ್ನಿಂದನ ನಿನ್ನ ಸಂಸಾರ ಹಾಳಾಗೋದು ಬೇಡ. ನೀನು ಸುಳ್ಳು ಹೇಳಿದೆ ಇಷ್ಟು ದಿನ ಅಂತೇಳಿ ನಿನ್ನ ಮೇಲೆ ರೇಗಾಡ್ತಾನೆ ನಿನ್ನ ಗಂಡ, ಅದಕ್ಕೇನೆ. ಅಯ್ಯೋ, ಹಂಗೆಲ್ಲ ಏನು ಆಗಲ್ಲ ಬಿಡಮ್ಮ. ಅವ್ರು ಹೋಗೋದು ಇಲ್ಲ, ನಾ ಇಲ್ದೇನೆ ನನ್ನ ತವ್ರ ಮನೆಗೆ ಹೋಗೋದೇ ಇಲ್ಲ ಅವರು. ಹಾಂ, ಕರೆದ್ರೂ ಬರಲ್ಲ, ಇನ್ನು ಅವ್ರೊಬ್ಬರೇ ಹೋಗ್ಬಿಡ್ತಾರ. ಅವ್ರಿಗೆ ಯಾಕೆ ಅನುಮಾನ ಬರುತ್ತೆ ಹೇಳು? ಒಂದು ತಿಂಗಳು ಇರ್ತೀನಿ ಅಂತ ಹೇಳಾರ, ಇರ್ಲಿ ಬಿಡು ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಹ್ಞೂ, ತಲೆ ಕೆಡಿಸ್ಕೊಬೇಡ ಅಂದ್ರೆ ಕೆಡಿಸ್ಕೊಂಡಂಗಿರಕ್ಕಾಗುತ್ತೇನೆ ರಾಣಿ? ನಾನು ಅದೇ ಇಲ್ಲೊಂದು ವಾರ ಇದ್ದು, ಒಂದು ವಾರ 15 ದಿವಸ, ಆಮೇಲೆ ನಿಮ್ಮ ಮಾಮರೂರ್ಗೆ ಹೋಗೋಣ ಅಂತಾನ. ಹ್ಞೂ, ಅಲ್ಲೋಗ ಅಲ್ಲೊಂದು 15 ದಿವಸ ಇರೋಣ ಅಂತಾನ. ಅಯ್ಯೋ ಅಮ್ಮ, ಅಲ್ಲಿ ಇಟ್ಟತಿಗೆ ಎಲ್ಲರಿಗೂ ಡಂಗೂರ ಸಾರಿರ್ತಾಳೆ ನಿನ್ ಸೊಸೆ ಆ ಮೂದೇವಿ ಹೋಗಿ. ಹಾ, ಅಂತದ್ರಾಗೆ ನೀನು ಹೋದ್ರೆ ಅಲ್ಲಿ ಎಲ್ಲ ನಾ ಹೆಂಗಸ್ರು ಆಡ್ಕೆ ಮಲ್ಲಿ ಮರ್ಯಾದೆ ಕೊಡ್ತಾರಲ್ಲ ಎಲ್ಲನ. ಹಾ, ಆ ಮಲ್ಲಿನೇ ಸಾಕು, ಆ ಮಲ್ಲಿನೂ ಗುಲಾಬಿನೂ ಅಲ್ಲಿ ಕಿಸ್ಕೊಂಡು ಹೋಗ್ತಾರೆ. ಸುಮ್ಮನಿರು, ಅಲ್ಲಿಗೇನು ಹೋಗ್ಬೇಡ, ಇಲ್ಲೇ ಇರು ಸುಮ್ಮನೆ. ಹಾ, ಏನಮ್ಮ ಹೇಳಿರ್ತಾಳೋ ಬಿಟ್ಟಿರ್ತಾಳೋ ಯಾರಿಗೆ ಗೊತ್ತು. ಒಂದೇ ತಗೆ ಇದ್ರೆ ಎಲ್ಲ ಅನುಮಾನ ಪಡ್ತಾರೆ ಅಂತ ನಾನು ಇಲ್ಲಿ ನಿನ್ನ ಸಂಸಾರನೂ ಆಮೇಲೆ ನನ್ನಿಂದನ ಹಾಳಾದತ್ತು ಅಂತ ಅಷ್ಟೇ ನನ್ನ ಯೋಚನೆ. ಹ್ಞೂ, ಏನು ಬಿಡು, ಒಂದು ತಿಂಗಳು ಹೆಂಗೋ ಕಾಲ ಕಳಿಬೋದು. ಹಂಗೋಗಿ ಅಲ್ಲೋಗಿ ಆಮೇಲೆ ನೇತ್ರ ಊರಿಗೆ ಹೋಗಿ ಅಲ್ಲೊಂದು 2 ದಿವಸ ಇದ್ದು ಹೋಗ್ತೀನಿ ಊರ ಕಡೆಗೆ. ಹಾಂ, ಏನು ಆಗಲ್ಲ, ಇಲ್ಲೇ ಇರಮ್ಮ ಸುಮ್ಮನೆ. ಓ ಪಟೇಲಪ್ಪರು, ಕುತ್ಕೊಳ್ರಿ ಕುತ್ಕೊಳ್ರಿ ಪಟೇಲಪ್ಪರೇ, ಕುತ್ಕೊಳ್ರಿ. ರಾಧಕ್ಕ ಚೆನ್ನಾಗಿದ್ದಾರಾ?
ಹ್ಞೂ ರಾಣಿ, ಚೆನ್ನಾಗಿದ್ದಾಳೆ ರಾಧಾ. ಹಾಂ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮ ಅಮ್ಮಯ್ಯ ಯಾವಾಗ ಬಂತು? ಬರಲೇ ಇಲ್ಲ ನಮ್ಮನೆ ಕಡೆಗೆ. ಹಾಂ, ಏನಕ್ಕ ಬರ್ಬೇಕು ತಾನೇ ನಮ್ಮನೆ ಕಡೆಗೆ? ಎಷ್ಟು ದಿನ ಆದ್ ಬಂದು?
ಹಾ, ಅಯ್ಯೋ, ಒಂದ್ 3-4 ದಿವಸ ಆಯ್ತು ಅಷ್ಟೇ. ನಮ್ಮ ಅಮ್ಮಗೆ ಯಾಕೋ ಹುಷಾರಿರ್ಲಿಲ್ಲ, ಅದಕ್ಕೆ ಒಂದ್ ತಿಂಗಳು ಇರೋಣ ಅಂತ ಹೇಳಿ ಬಂದೈತೆ. ಯಾವಾಗನ ಬರುತ್ತೆ ಹೇಳು ನಿಮ್ಮ ಮನೆಗೆ. ಏನ್ ಪಟೇಲಪ್ಪರೇ, ಇದಕ್ಕಿದಂಗೆ ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಹಾ, ರಾಧಕ್ಕನ್ ಕಡೆಗೆ ಬರಕ್ಕೆ ಆಗ್ಲಿಲ್ಲ, ನಮ್ಮಮ್ಮ ಬೇರೆ ಬಂದಿತ್ತಲ್ಲ, ಅದಕ್ಕೆ ಅತ್ಲ ಬರಕ್ ಆಗ್ಲಿಲ್ಲ. ಚೆನ್ನಾಗಿದ್ದಾರಾ?
ಹ್ಞೂ, ಚೆನ್ನಾಗಿದ್ದಾಳೆ ರಾಣಿ. ಹಾಂ, ಎಲ್ಲಿ ಅತ್ತೇನು, ನಿನ್ನ ಗಂಡ ರಮೇಶ ಯಾರು ಕಾಣಿಸ್ತಾ ಇಲ್ಲ?
ಹಾ, ಅತ್ತೆ ಎಲ್ಲ ಎಲ್ಲ ಊರಕ್ಕೆ ಹೋಗವ್ರೆ, ನಮ್ಮ ಮನೆಯವರು ಹೊಲಕ್ಕೆ ಹೋಗವ್ರೆ. ಹಾ, ಯಾಕೆ ಹೇಳಿ, ಏನ್ ಹೇಳ್ಬೇಕಾಗಿತ್ತು?
ಏನೂ ಇಲ್ಲ, ಇವಾಗ ರಾಧನ್ಗೆ 8 ತಿಂಗಳು ತುಂಬುತ್ತೆ. ಅದಕ್ಕೆ ತವ್ರ ಮನೆಗೆ ಕರ್ಕೊಂಬರ್ಬೇಕಲ್ಲ, ಯಾವಾಗ ಬರ್ತೀರಾ ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಹೇಳೋಗೋಣ ಅಂತ ಬಂದೆ. ರಾಧಾನೂ ಹೇಳ್ ಬರ್ರಿ ಅಂತ ನಾ ಹೇಳಿದ್ಲು, ಮೊನ್ನೆನೇ ಹೇಳಿದ್ಲು. ನನಗೆ ಅರ್ಜೆಂಟ್ ಯಾವ್ದೋ ಕೆಲಸ ಬಂತ ಆ ಕಡೆ ಹೋದೆ, ಅದಕ್ಕೆ ಬರೋಕ್ಕಾಗಲಿಲ್ಲ, ಇವತ್ತು ಬಂದೆ. ಹಾಂ.
ಹಾ, ಹೌದಾ? ಆಗ್ಲೇ 9 ತಿಂಗಳಾಯ್ತಾ? ತವ್ರ ಮನೆಗೆ ಬರ್ತಾರಂತ, ಯಾವಾಗ ಬರ್ತಾರೆ?
ಅವಳಿಗೂ ತವ್ರ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಇತ್ತು ತುಂಬ ದಿವಸದಿಂದನೇ, 6 ತಿಂಗಳಲ್ಲೇ. ನಾನೇ ಬೇಡ ಬಿಡು, ಇಲ್ಲೇ ಇದ್ದಾರಲ್ಲ ಹೋಗುವಂತೆ, ಇಲ್ಲೂ ಯಾರೂ ಇಲ್ಲ ಅಂತ ಹೇಳಿ ಇರ್ಸ್ಕೊಂಡಿದ್ದೆ. ಅದಕ್ಕೆ ಈಗ ಇನ್ನೇನು 8 ತಿಂಗಳು ತುಂಬ 9 ತಿಂಗಳಕ್ಕೆ ಬೀಳುತ್ತೆ. ಅದಕ್ಕೆ ತವ್ರ ಮನೆಗೇನೆ ಹೆರಿಗೆ ಆಗಲಿ ಅಂತ ಅವಳಿಗೂ ಆಸೆ ಅಲ್ಲ, ಕಳ್ಸೋಣ ಅಂತಾನ. ಯಾವಾಗ ಬರ್ತೀರಾ ಅಂತ ಕೇಳ್ಕೊಂಡು ಹೋಗಕ್ಕೆ ಬಂದೆ, ಅವ್ರಿಲ್ಲ ಅಂತ ಹೇಳ್ತಾ ಇದ್ಯಾ?
ಅಯ್ಯೋ ದೇವ್ರಿ, ಆ ರಾಧಾ ಬೇರೆ ಇಲ್ಲಿ ಬಂದು ಒಕ್ಕರ್ಸ್ಕೊಂತಾಳ. ನಾನು ಹೆಂಗೋ ಇಲ್ಲೊಂದು 2 ದಿವಸ, ಇಲ್ಲೊಂದು 10-12 ದಿವಸ ಇರೋಣ ಅಂತ ಅನ್ಕೊಂಡಿದ್ದೆ. ಅವಳು ಬಂದರೆ ನನಗಿಲ್ಲೇ ಎಲ್ಲಿ ಉಳಿಗಾಲ. ಹಾಂ, ಅವಳು ಏನೇನೋ ಕೇಳ್ತಾಳೆ. ಏನು ಮಾಡೋದಪ್ಪ, ಇವಳಿಗೂ ಈಗಲೇ ಬರ್ಬೇಕಾ ಹೆರಿಗೆ ಸಮಯ? ಈಗೇನು ಮಾಡಲಿ? ಇನ್ನೂ ಸ್ವಲ್ಪ ದಿನ ಬಿಟ್ಟು ಕರ್ಕೊಂಬರಕ್ಕಾಗುತ್ತೆ ಬಿಡಿ ಪಟೇಲಪ್ಪರೇ. ಈಗೇನು ಅವಸರ, ಇಲ್ಲೇ ಇದ್ದೀವಲ್ಲ, ಇದ್ದೂರಾಗೆ ಐತೆ ತವ್ರ ಮನೆ. ಇನ್ನೇನು ಹೆರಿಗೆ ಆದ್ಮೇಲೆ ಬಂದ್ರೂ ಕರ್ಕೊಂಬರ್ಬೋದು. ಹಾ ಹಾ, ಏನು ಹೇಳ್ತಾ ಇದೀಯ ರಾಣಿ? ಯಾರಿಗೆ ಹೆರಿಗೆ? ಹಳಿ ಅಂದ್ರೆ ಯಾವಾಗ ಬಂದ್ರಿ? ರಾಧಮ್ಮ ಏನನ್ನ ಹೇಳ್ ಕಳ್ಸಿದ್ಲಾ?
ಅದೇ ಅತ್ತೆ, ಅವಳಿಗೆ ತವ್ರ ಮನೆಗೆ ಬರಬೇಕು ಅನ್ನೋ ಆಸೆ. ನಮ್ಮ ಮೊನ್ನೆನೇ ಹೇಳ್ ಕಳ್ಸಿದ್ಲು, ಹೋಗಿ ಹೇಳ್ ಬರ್ರಿ ಅಂತಾನ. ನಾನು ಹಂಗೂ ಬಂದೆ ಅಮ್ಮ, ಇಲ್ಲ ಬರಲಿಲ್ಲ, ಅರ್ಜೆಂಟಲ್ಲಿ ಏನೋ ಕೆಲಸ ಇದೆ ಅಂತ ಹೋದೆ, ಇನ್ನೊಂದು ದಿವಸ ಬಂದು ಹೇಳೋಣ ಅಂತಾನ. ನೀವು ಆ ಕಡೆಗೆ ಬರ್ಲಿಲ್ವಲ್ಲ, ಅದಕ್ಕೆ ನಾನೇ ಬಂದೆ ಹೇಳೋಗೋಣ ಅಂತಾನ. ಹಾಂ, ರಾಧಾ ತವ್ರ ಮನೆಗೆ ಬರ್ತಾಳೆ, ಬಂದು ಒಂದು ದಿವಸ ಕರ್ಕೊಂಬರ್ರಿ ನೀವೇನೆ. ಹಾಂ.
ಸರಿನಪ್ಪ ಆಯ್ತು. ನನಗೂ ಯಾವಾಗ ಕರ್ಕೊಂಬತ್ತೀವ ನಮ್ಮ ರಾಧಮ್ಮನ ತವ್ರ ಮನೆಗೆ ಅಂತನ ಅನ್ಕಂತಿದ್ದೆ. ಕರ್ಕೊಂಬರ್ಬೇಕು, ಹೋಗಿ ನೋಡ್ಕೊಂಬರ್ಬೇಕು, ನೋಡಿ ನಿನ್ಗೆ ಹೇಳಿ ಕರ್ಕೊಂಬರೋಣ ಅಂತನ ನಾನು ಅನ್ಕಂತಿದ್ದೆ ನಿನ್ನೆ ಇವತ್ತುನು. ಹೆಂಗೋ ನೀವೇ ಬಂದಿದ್ದೀರಾ. ಸರಿ ಆಯ್ತು ಬಿಡು. ಇವತ್ತು ಬೇಡ, ನಾಳೆ ಬರ್ತೀವಿ ಹೇಳ್ರಿ. ನಾಳೆ ಬಂದು ನಾನು ರಮೇಶ ರಾಣಿ 3 ಜನನು ಬಂದು ಕರ್ಕೊ ಬರ್ತೀವಿ. ಹಾ.
ಹಾಂ ಸರಿ ಅತ್ತೆ, ಆಯಿತು, ಅದನ್ನೇ ಹೇಳುವಾಗ ಅಂತ ಬಂದೆ. ನಾನು ಬರ್ತೀನಿ.
ಅಯ್ಯೋ, ಹಿಂಗ್ ಬಂದು ಹಂಗೆ ಹೋಗ್ತೀನಪ್ಪ, ಕುತ್ಕ. ಕಾಪಿ ನಾನು ಕಾಸ್ತಾಳೆ, ಕುಡ್ದು ಹೋಗಿವಂತೆ.
ಬೇಡ ಅತ್ತೆ, ಕಾಪಿ ಬೇಡ, ಏನು ಬೇಡ, ನನಗೆ ಸ್ವಲ್ಪ ಕೆಲಸ ಐತೆ, ಹೋಗ್ತೀನಿ ನಾನು. ಹಾಂ, ಮರಿದಂಗೆ ನಾಳೆ ಬರ್ರಿಯಾ?
ಸರಿ ಆಯ್ತಪ್ಪ, ಬರ್ತೀನಿ ಹೇಳ್ರಿ.
ಅದನ್ಗೆ ಸೀಮಂತ ಗಿಮಂತ ಏನು ಮಾಡ್ಕೊಳ್ಳೋದು ಇಷ್ಟ ಇಲ್ವಂತೆ, ಅದಕ್ಕೆ ಅವರೇ ಬಂದು ಬಂದು ಹೋದ್ರೆ ಹೆಂಗೋ ಅತ್ಲಾಗೆ ನಮ್ಮಮ್ಮಯ್ಯ ಅವರು ಇರೋ ಒಬ್ಬಟ್ಟು ಗಿಬ್ಬಟ್ಟು ಮಾಡ್ತಾಳೆ, ತಿನ್ಕೊಂಡು ಹಂಗೆ ಅಡ್ಕೆಲೆ ಕೊಟ್ಟು ಕಾಲಿಗೆ ಬಿದ್ದು ಹೋಗ್ತೀನಿ ಅಂತ ಹೇಳಿದ್ಲು. ಮರಿದಂಗೆ ಬರ್ರಿಯಾ?
ತುಂಬಿದ ಬಸ್ರಿ ಒಬ್ಬಟ್ ಗಿಬ್ಬಟ್ ಯಾಕಪ್ಪ ಮಾಡ್ತಾಳೆ, ಏನು ಬೇಡ ಸುಮ್ಮನಿರು, ನಾವೆಲ್ಲ ಬರ್ತೀವಿ. ಹಾ, ನಾನೆಲ್ಲ ಬಂದು ಏನಾನ ಇಲ್ಲಿ ಕರ್ಕೊಂಬಂದ್ಮೇಲೆ ತೀರಾನ ಯಾತನ ಮಾಡ್ತೀವಿ. ಹಾ, ಅಲ್ಲಿ ಇನ್ನೇನ್ ಮಾಡ್ತಾಳೆ?
ಏನೋ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು ರಾಧಾ, ಅದಕ್ಕೆ ಹೇಳ್ದೆ. ಹ್ಞೂ ಸರಿ ಅತ್ತೆ, ಬರ್ತೀನಿ ನಾನು.
ಸರಿ ಹೇಳಿ ಅಂದ್ರೆ ಆಯ್ತು, ಹೋಗ್ ಬರ್ರಿ. ಅಲ್ಲತ್ತೆ, ರಾಧಕ್ಕನ ಇಲ್ಲಿಗೆ ಕರ್ಕೊಂಬರ್ತೀರಾ ಎರ್ಗಿಗೆ? ಇಲ್ಲಿ ಕರ್ಕೊಂಬರ್ದೆ ಇನ್ನೆಲ್ಲಿಗೆ ಕರ್ಕೊಂಡು ಹೋಗ್ಲಿ? ತವ್ರ ಮನೆಗೆ ತಾನೇ ಬರ್ಬೇಕು. ಹಾ, ಏನ್ ಹಿಂಗ್ ಕೇಳ್ತಾ ಇದ್ಯಾ? ಅಲ್ಲ, ತವ್ರ ಮನೆಗೆ ಬರ್ಬೇಕು, ಅಲ್ಲಿ ಯಾರು ನೋಡ್ಕೊಂತಾರೆ? ರಾಮು ಬೇರೆ ಇದಾನಲ್ವಾ? ಹೌದೌದು, ಆ ಹುಡುಗ ಬೇರೆ ಇದ್ದಾನೆ, ಅವನು ನೋಡ್ಕೊಂಡು ರಾಧಾ ಅಲ್ಲೇ ಇರ್ಬೋದು. ನೀವು ಅಲ್ಲೇ ಹೋಗಿ ನೋಡ್ಕೋಬೋದಲ್ಲಕ್ಕ? ಹಾ, ಇಲ್ಲಿ ಕರ್ಕೊಂಬರೋ ಬದಲು ಪಾಪ ಅಲ್ಲೂ ನೋಡ್ಕೊಳಂಗಾಗುತ್ತೆ, ಇಲ್ಲಿ ನಮ್ಮ ರಾಣಿ ನೋಡ್ಕೊಂತಾಳೆ. ಅಯ್ಯೋ, ಅಲ್ಲಿ ಅವ್ರ ಅತ್ತೆ ಇಲ್ವಾ? ಅವ್ರ ಅತ್ತೆ ನೋಡ್ಕೊಂತಾಳೆ. ರಾಮನ ತೀರನ ಇಲ್ಲೇ ಇಟ್ಕೊಂಬಕ್ಕಾಗುತ್ತೆ, ಇಲ್ಲೂ ಅಲ್ಲೂ ಇರ್ತಾನೆ, ಏನ್ ಬೇರೆ ಊರಾಗ ಏನಿಲ್ವಲ್ಲ. ಹಾ, ಇಲ್ಲೇ ಕರ್ಕೊಂಬರೋದು, ಇಲ್ಲೇ ಮಲ್ಕೊಂತಾನೆ. ಅವ್ರ ಅಮ್ಮನ ಜೊತೆಗೆ ಇರ್ಬೇಕಂದ್ರೆ ಅವ್ರ ಅಮ್ಮನ ಜೊತೆಗೆ ಇರ್ತಾನೆ, ಇಲ್ಲ ಅಪ್ಪನ ಜೊತೆಗೆ ಹೋಗ್ಬೇಕಂದ್ರೆ ಅಲ್ಲಿಗೆ ಹೋಗ್ತಾನೆ ಅಷ್ಟೇನೆ. ಅದಕ್ಕೋಸ್ಕರ ನಮ್ಮ ರಾಧಮ್ಮನ ಅಲ್ಲೇ ಬಿಡಕ್ಕಾಗುತ್ತಾ? ನಾನು ಅಲ್ಲಿಗೆ ಹೋಗಕ್ಕಾಗುತ್ತಾ? ಹ್ಮ್ ಹ್ಮ್ ಕರ್ಕೊಂಬರ್ಬೇಕು ಸುಮ್ಮನಿರು. ಅಯ್ಯೋ ರಾಣಿ, ಇದೇನಿದು ಇನ್ನೊಂದು ಸಮಸ್ಯೆ ನಮ್ಮ ಬುಡಕ್ಕೆ ಬತ್ತೈತೆ. ರಾಧನ್ ಇಲ್ಲಿ ಕರ್ಕೊಂಬಂದ್ರೆ ನಾವ್ ಹೆಂಗೆ ಇಲ್ಲಿರೋದು? ಹಾ, ಅಯ್ಯೋ, ಇದು ಒಳ್ಳೆ ಸವಾಸ ಆಯ್ತು ಬಿಡಮ್ಮ. ನಾನು ಹೋಗ್ತೀನಿ ನಿಮ್ಮ ಮಾವರ ಊರಿಗೆ. ಸುಮ್ಮನೆ ಆ ರಾಧಾ ಬಂದ್ರೆ ಇಲ್ಲದ್ದೆಲ್ಲ ತಲೆನೋವು, ಇಲ್ಲದ್ದೆಲ್ಲ ಕೇಳ್ತಾಳೆ. ಅವಳಿಗೆ ಹೆರಿಗೆ ಆಗಿ ಇಲ್ಲಿ ಇರ್ತಾಳೆ, ನಾವ್ ಹೆಂಗೆ ಇಲ್ಲಿರಕ್ಕಾಗುತ್ತೆ ನಾನು? ಹಾ, ಅಯ್ಯೋ, ಆ ರಾಧಾ ಬಂದ್ರೆ ಏನಂತಮ್ಮ, ಬಿಡು, ಏನಾಗಲ್ಲ. ಅವಳ ರೂಮ್ನಾಗ ಇರ್ತಾಳೆ, ನೀನು ಇಲ್ಲೇ ಇರು, ಊಟ ಮಾಡ್ಕೊಂಡು ಇಲ್ಲೇ ಓಡಾಡ್ಕೊಂಡು ದೇವಸ್ಥಾನ ಅಲ್ಲಿ ಇಲ್ಲಿ ಹೊಲ್ತಾಗೆ ಹಂಗೆ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡೋಣ, ಸುಮ್ಮನಿರು. ನೀನ್ ಯಾಕೆ ಅವಳು ಬಂದ್ಲು ಅಂತ ಎದ್ರಿಕಂತೀಯ? ಅವಳೇನೇನು ಹುಲಿನೋ ಸಿಂಹನ ಎದ್ರಿಕಮಕ್ಕಿ? ಹಾ, ಅಯ್ಯೋ, ಹುಲಿ ಸಿಂಹ ಅಂತ ಅಲ್ಲ, ಅವಳು ಇಲ್ಲಿಗೆ ಬಂದ್ರೆ ಅದು ಇದು ಕೇಳ್ತಾಳೆ, ಏನು ಎತ್ತ ಯಾಕೆ ಅಂತನ. ಅದನ್ನೆಲ್ಲ ಹೇಳ್ಕೊಂಡು ಕುಕ್ಕಬೇಕು. ಆಮೇಲೆ ಆ ಪಟೇಲ ಬೇರೆ ಅವಾಗ ಅವಾಗ ಬರ್ತಿರ್ತಾನೆ. ಯೋಸ್ತಿನ ಅದು ಇಲ್ಲೇ ಇದ್ರೆ ಅವರೆಲ್ಲ ಪ್ರಶ್ನೆ ಮಾಡ್ತಾರೆ, ಯಾಕೆ ಇಲ್ಲೇ ಇದೆಯಾ, ಯಾಕೆ ಇಲ್ಲೇ ಇದೆಯಾ ಅಂತನ. ನಾನು ಅವ್ರಿಗೆಲ್ಲ ಏನು ಹೇಳೋನೆ ರಾಣಿ? ಹಾ, ಅಯ್ಯೋ, ಇದು ಒಳ್ಳೆ ಸಮಸ್ಯೆ ಆಯ್ತಪ್ಪ. ನಾನು ಸುಮ್ಮನೆ ಹೋಗ್ತೀನಿ ಬಿಡಮ್ ತಾಯಿ, ಇಲ್ಲಿರೋದೇ ಅಲ್ಲ, ನನಗಂತೂ ಸಾಕಾಗೈತಿ ಇಲ್ಲಿದ್ದು. ಅಯ್ಯೋ, ಏನು ಆಗಲ್ಲ, ಸುಮ್ಮನಿರಮ್ಮ. ಪ್ರಶ್ನೆ ಮಾಡಿದ್ರೆ ಸುಮ್ಮನೆ ನನ್ನ ಮಗಳ ಮನೆಗೆ ನಾನಿದ್ದೀನಿ, ನಿಮ್ಗೆ ಯಾಕೆ ಅಂತನ ಒಂದಿಟ್ಟು ಕಡಕ ಹೇಳಿವೆಂತೆ ಜೋರಾಗಿ ನಾನೇ ಹೇಳ್ತೀನಿ. ರಾಧಕ್ಕೆ ನಾನು ಹಂಗೇನಾದ್ರೂ ಯಾಕೆ ಇಷ್ಟು ದಿನ ಇದ್ದೆ ಇಲ್ಲೇ ಇದೆಯಾ ಅಂತಂದ್ರೆ. ಹಾ, ಸುಮ್ಮನೆ ಬಾ ಬಾ, ಹೊಲ್ ಕಡೆಕಾದ್ರೆ ಹೋಗಿ ಬರೋಣ, ಮನ್ಸಿಗೆ ಒಂದ್ ಸ್ವಲ್ಪ ಸಮಾಧಾನನಾದ್ರೂ ಸಿಗುತ್ತೆ. ಇಲ್ಲೇ ಕುಂತಿತ್ತಾಗೆ ಕುಕ್ಕೊಂಡ್ರೆ ಇಲ್ಲದೆ ಇರೋ ಕೆಟ್ಟ ಯೋಚನೆ ಎಲ್ಲ ಬರ್ತವೆ. ಬಾರಮ್ಮ, ಬಾ ಹೋಗೋಣ. ಅಯ್ಯೋ ಇಲ್ಲ ಕಣೆ ರಾಣಿ, ಆ ರಾಧಾ ಬಂದ್ಲು ಅಂದ್ರೆ ನಾನು ಮಾತ್ರ ಇಲ್ಲಿರಲ್ಲ, ಹೋಗ್ತೀನಿ ಊರಿಗೆ. ಅಯ್ಯೋ, ಹೋಗ್ತೀನಿ ಹೋಗ್ತೀನಿ ಅಂತ ಯಾಕಂಗ ಆಡ್ತೀಯಮ್ಮ? ಬಾ, ಅಲ್ಲಿ ಕಡೆಗೆ ಹೋಗಿ ಬರೋಣ. ಅಯ್ಯೋ ದೇವ್ರೇ, ಏನಪ್ಪ ಇದು, ಎಲ್ಲೋದ್ರೂ ಮನ್ಸಿಗೆ ನೆಮ್ಮದಿನೇ ಇಲ್ಲ ಹೋಗತ್ತ. ಆ ನಮ್ಮಮ್ಮ ಬಂದು ಇಲ್ಲದ್ದೆಲ್ಲ ಹೇಳಿ ನನಗೆ ಸಿಗ್ತರ್ಸಿಳು. ಈಗ ಈ ರಾಧಾ ಬೇರೆ ಬರ್ತಾಳಂತ ಈ ಮನೆಗೆ. ಥು, ಹೋಗತ್ತಾಗೆ. ಬಾರಮ್ಮ ಜಲ್ದಿ. ಸರಿ ಸರಿ, ಬಂದೇ ಇರು, ನಡಿ ಹಂಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.